Back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಟ್ಯಾರೋ ಕಾರ್ಡ್ ಅಲ್ಲಿ ನಾವು ನಿಮ್ಮ ಜೀವನದ ಒಳ್ಳೇದಾಗಕ್ಕೆ, ನಿಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಒಳ್ಳೇದಾಗೋದಕ್ಕೆ ಏನು ಬ್ಲಾಕೇಜಸ್ ಇದೆ, ಯಾವುದು ನಿಮ್ಮನ್ನ ಗ್ರೋತ್ ಆಗ್ಲಿಲ್ದಂಗೆ ಬ್ಲಾಕ್ ಮಾಡ್ತಾ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಿದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ರೀಡಿಂಗ್, ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ವರ್ಗು ನೋಡಿ, ಸೊ that ನಿಮ್ಗೂ ಒಂದು ಐಡಿಯಾ ಸಿಗತ್ತೆ ಯಾವ್ದು ನಿಮ್ಮನ್ನ ಬ್ಲಾಕ್ ಮಾಡ್ತಿದೆ ನಿಮ್ಮ ಏಳಿಗೆನ ಅಂತ ಹೇಳಿ. ಆ ವಿಷಯವಾಗಿ ನೀವೇನಾದ್ರೂ ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ನಿಮ್ಮ ಜೀವನದಲ್ಲಿ ಎಷ್ಟೊಂದು ಕೆಲಸ ಕಾರ್ಯಗಳಲ್ಲಿ ಬ್ಲಾಕ್ ಆಗಿರುವಂತದ್ರಲ್ಲಿ ನೀವು ಕ್ಲಿಯರ್ ಮಾಡ್ಕೊಂಡು ಮತ್ತೆ ಮುಂದೆ ಹೋಗ್ಬೋದು. ಸೊ ನೋಡೋಣ ಇವತ್ತು ಏನೆಲ್ಲ ಮೆಸೇಜ್ ಬರುತ್ತೆ ಅಂತ ಹೇಳಿ. ನಾನು ಇಲ್ಲಿ ರೀಡಿಂಗ್ ಮಾಡುವಾಗ ನನ್ನ ಇಷ್ಟ ದೇವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನ್ಸ್ಕೊಂಡು ರೀಡಿಂಗ್ ಮಾಡ್ತಿದ್ದೀನಿ. ಸೊ ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನ್ಸ್ಕೊಂಡು ರೀಡಿಂಗ್ ನ ನೋಡಿ. ಆದಷ್ಟು ಪಾಸಿಟಿವ್ ಮೆಸೇಜಸ್ಗಳೇ ಬರ್ಲಿ, ನಿಮ್ಗೆ ಅನುಕೂಲ ಆಗೋ ತರ, ನಿಮ್ಮ ಜೀವನದಲ್ಲಿ ಅದು ಹೆಲ್ಪ್ ಆಗೋ ತರ ಮೆಸೇಜಸ್ಗಳು ನಿಮ್ಗೆ ಸಿಗ್ಲಿ, ಈ ಒಂದು ರೀಡಿಂಗ್ ಇಂದ ನಿಮಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾನು ರೀಡಿಂಗ್ ನ ಮುಂದುವರಿಸ್ತಾ ಇದ್ದೀನಿ. ನೀವು ಅಷ್ಟೇ ಅಮ್ಮನವ್ರನ್ನ ನೆನ್ಸ್ಕೊಂಡು ಅಥವಾ ಇಷ್ಟ ದೈವಗಳನ್ನ ನೆನ್ಸ್ಕೊಂಡು ರೀಡಿಂಗ್ ನ ನೋಡಿ. ನಾನಿಲ್ಲಿ 5 ಕಾರ್ಡ್ನ ಸಪ್ರೇಟ್ ಮಾಡಿ ಕಾರ್ಡ್ ರೀಡಿಂಗ್ ನ ಮಾಡ್ತೀನಿ. ಫಸ್ಟ್ ಶಫಲ್ ಮಾಡ್ಕೊಂಡು ಆಮೇಲೆ ಸಪ್ರೇಟ್ ಮಾಡ್ತೀನಿ. ನನಗೆ ಲಾಸ್ಟ್ ಕಾರ್ಡ್ ಅಲ್ಲಿ ಉತ್ತರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ಸಿಲ್ಲ ಅಂದ್ರೆ ಇನ್ನೊಂದು ಕಾರ್ಡ್ನ ಎಕ್ಸ್ಟ್ರಾ ತೆಗೆದು ಕೂಡ ನಾನು ನಿಮ್ಗೆ ರೀಡಿಂಗ್ ನ ಮಾಡ್ತೀನಿ. ನಾನು ಕಾರ್ಡ್ ಶಫಲ್ ಮಾಡುವಾಗ 2 ಕಾರ್ಡು ಪಾಪಪ್ ಆಗಿ ಬಂತು. ಆ 2 ಕಾರ್ಡನ್ನು ನಾನು ನೆಗ್ಲೆಕ್ಟ್ ಮಾಡಲ್ಲ. ನೋಡೋಣ, ಪಾಪಪ್ ಆಗಿ ಬರುವಂತ ಕಾರ್ಡ್ಗಳಲ್ಲಿ ತುಂಬಾ ಜಾಸ್ತಿ ಇಂಪಾರ್ಟೆಂಟ್ ಮೆಸೇಜ್ಗಳಿದ್ರೆ ಆ ಥರ ಕಾರ್ಡ್ ಪಾಪಪ್ ಆಗುತ್ತೆ. ಸೊ ಶಫಲ್ ಮಾಡುವಾಗ್ಲೇನೆ ಮೇಲ್ ಬಂತು 2 ಕಾರ್ಡು. ಸೊ ಅದನ್ನ ಸೈಡಲ್ಲಿ ಎತ್ತಿಟ್ಬಿಟ್ಟು ಇವಾಗ ನಾನು ಬಾಕಿ ಕಾರ್ಡ್ಗಳನ್ನ ತೆಗಿತಾ ಇದ್ದೀನಿ. ಸೊ ನೋಡ್ಬೋದು, ನಾನು 5 ಕಾರ್ಡನ್ನ ತೆಗ್ದಿದ್ದೀನಿ ಇವಾಗ. ನಿಮ್ಮ ಇಷ್ಟ ದೈವಗಳನ್ನ ನೆನ್ಸ್ಕೊಬಿಟ್ಟು ರೀಡಿಂಗ್ನ ನೋಡಿ. ನೋಡೋಣ, ನಿಮ್ಮ ಕೆರಿಯರ್ಗೆ, ಲವ್ ಲೈಫ್ಗೆ, ಫ್ಯಾಮಿಲಿ ರಿಲೇಷನ್ ಸಂಬಂಧವಾಗಿ ಯಾರಾದರೂ ನೋಡ್ತಿದ್ರೆ, ಅಥವಾ ಮಗು ಬರ್ತ್ ಬಗ್ಗೆ, ಕೆರಿಯರ್ ಬಗ್ಗೆ, ಜಾಬ್ ಬಗ್ಗೆ, ಟ್ರಾವೆಲ್ ಬಗ್ಗೆ ಯಾರಾದ್ರೂ ನೋಡ್ತಿದ್ರೆ ನೋಡೋಣ ಏನ್ ಮೆಸೇಜ್ ಬರುತ್ತೆ ನಿಮ್ಗೆ ಅಂತ ಹೇಳಿ, ಏನೊಂದು ಸಂದೇಶ ನಿಮ್ಗೆ ದೇವ್ರ ಕಡೆಯಿಂದ ಸಿಗತ್ತೆ ಅಂತ ಹೇಳಿ. ನನಗೆ ಫಸ್ಟು ಇಲ್ಲಿ ಜಸ್ಟಿಸ್ ಕಾರ್ಡ್ ಬರ್ತಾ ಇದೆ. ತುಂಬಾ ಜನ ಮಗುವಿನ ಒಂದು ಸಲುವಾಗಿ ನೋಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಪ್ರಾಪರ್ಟಿ ಸಲುವಾಗಿ ನೋಡ್ತಿದ್ದೀರಾ, ಕೋರ್ಟ್ ಕೇಸ್ಗಳು, ಲಿಟಿಗೇಷನ್ ಅಲ್ಲಿ ಇರುವಂತದ್ದು, ಸೊ ಇದ್ರ ಸಲುವಾಗಿ ನೋಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಥಿಂಗ್ಸ್ ತುಂಬಾ ಡಿಲೇ ಆಗಿ ಹೋಗ್ತಾ ಇದೆ ನಿಮಗೆ ಸದ್ಯಕ್ಕೆ.
ತುಂಬಾನೇ ಡಿಲೇ ಆಗ್ತಾ ಇದೆ, ತುಂಬಾ ಓಡಾಡ್ಬೇಕಾಗಿದೆ, ನೀವು ಕೋರ್ಟ್ಗಳಿಗೆಲ್ಲ ಓಡಾಡ್ಬೇಕಾಗಿದೆ. ಇನ್ನು ಮಕ್ಕಳ ಸಲುವಾಗಿ ನೀವೇನಾದ್ರೂ ಬೇಬಿ ಪ್ಲಾನಿಂಗ್ ಮಾಡ್ಕೊಂಡು ನೋಡ್ತಾ ಇದ್ರೆ ತುಂಬಾ ಸರಿ ಹಾಸ್ಪಿಟಲ್ಗೆ ಓಡಾಡ್ತಾ ಇರೋದು ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ತುಂಬಾ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ತಿದ್ದೀರಾ ನೀವು, ಇದಾಗತ್ತಾ ಇಲ್ಲ ಅಂತ ಹೇಳಿ. ಗೈಸ್, ಇದೊಂದು ಕಾರ್ಮಿಕ್ ಕಾರ್ಡ್ ಅಂಡ್ ನಿಮ್ಮ ಕರ್ಮಗಳನ್ನ ತೋರಿಸ್ತಾ ಇದೆ ಇಲ್ಲಿ. ನಿಮ್ಗೆ ಅನ್ನಿಸ್ತಾ ಇರ್ಬೋದು, ನನ್ಗೆ ಥಿಂಗ್ಸ್ ಎಲ್ಲ ಔಟ್ ಆಫ್ ಕಂಟ್ರೋಲ್ ಆಗಿದೆ, ಯಾವ್ದು ನನ್ನ ಹಿಡಿತದಲ್ಲಿ ಇಲ್ಲ, ನನ್ನ ಅಂಡರ್ ಯಾವ ಥಿಂಗ್ಸ್ನು ನಾನು ತಗೊಳಕ್ ಆಗ್ತಿಲ್ಲ, ಎಲ್ಲ ಡಿಲೇ ಆಗ್ತಿದೆ ಅಂತ ಹೇಳ್ಬಿಟ್ಟು. ಡೆಫಿನೆಟ್ಲಿ ಡಿಲೇ ಆಗ್ತಿದೆ, ಬಟ್ ಡಿಲೇ ಆಗಲ್ಲ ನಿಮ್ದು, ನಿಮ್ ಕೆಲ್ಸಗಳಾಗತ್ತೆ. ಕೋರ್ಟ್ ಕೇಸ್ಗಳು ಅಥವಾ ಯಾವ್ದಾದ್ರು ಪೇಪರ್ ವರ್ಕ್ಸು ಅಥವಾ ಪ್ರಾಪರ್ಟಿಗೆ ಸಲುವಾಗಿರುವಂತ ಕೆಲ್ಸಗಳು ನಿಮ್ದು ಡಿಲೇ ಆಗ್ತಿದ್ರೆ ಡೆಫಿನೆಟ್ಲಿ ಅದು ಹಾಗೆ ಆಗತ್ತೆ. ಸ್ವಲ್ಪ ಲೇಟ್ ಆಗತ್ತೆ, ಬಟ್ ಆಗತ್ತೆ. ತುಂಬಾ ಜನ ಮಕ್ಕಳ ಒಂದು ಬೇಬಿ ಬಾರ್ನ್ ಬಗ್ಗೆ ನೋಡ್ತಾ ಇದ್ದೀರಾ ಅಂತ ಕಾಣಿಸ್ತಾ ಇದೆ. ಅದು ಕೂಡ ಡಿಲೇ ಅಂತಾನೆ ತೋರಿಸ್ತಾ ಇದೆ. ಸ್ವಲ್ಪ ಮಿಲ್ಕ್ ನ ಡೊನೇಟ್ ಮಾಡಿ, ಸ್ಯಾಟರ್ಡೆ ಟೈಮು ಹನುಮಾನ್ಜಿ ಟೆಂಪಲ್ಗೆ ಹೋಗಿ ಬನ್ನಿ, ಹನುಮಂತ ದೇವ್ರು ಇದ್ದಾರಲ್ಲ ಅವರ ಟೆಂಪಲ್ಗೆ ಹೋಗಿ ಬನ್ನಿ. ಮತ್ತೆ ಒಂದ್ ಸ್ವಲ್ಪ ಹಲ್ದಿ ಹಚ್ಕೊಳ್ಳಿ. ಆದಷ್ಟು ಕೆಲವೊಬ್ರು ಜಿಮ್ಗೆ ಹೋಗಿ ಬನ್ನಿ, ಸೊ that ಅಲ್ಲಿರುವಂತ ಐರನ್ ಉಪಕರಣಗಳೇನಿರ್ತಾವಲ್ಲ ಎಕ್ಸಸೈಸ್ ಮಾಡುವ, ಅದು ಟಚ್ ಮಾಡೋದ್ರಿಂದ ನಿಮಗೆ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ನಿಮ್ಗೆ ಎಷ್ಟೊಂದು ನಿಂತೋಗಿರೋ ಕೆಲ್ಸಗಳು ಆಗೋ ತರ ಇಲ್ಲಿ ಕಾಣಿಸ್ತಾ ಇದೆ. ಡಿವೋರ್ಸ್ ಕೇಸ್ ಬಗ್ಗೆ ಯಾರಾದ್ರೂ ನೋಡ್ತಿದ್ರೆ ಕೋರ್ಟ್ ಇನ್ವಾಲ್ವ್ ಆಗಿರೋದು ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ನಿಮ್ಗೆ ನಿಮ್ ಪರನೇ ಆಗತ್ತೆ ಕೇಸು, ಬಟ್ ಆದ್ರೆ ನೀವ್ ಅನ್ಕೊಂಡಿರೋ ತರ ಆಗಲ್ಲ. ಯೂನಿವರ್ಸ್ ಅಥವಾ ಗಾಡ್ ಏನ್ ಕೊಡತ್ತೆ ಅದನ್ನ ನೀವು ತಗೊಳ್ಬೇಕಾಗಿದೆ. ಅಂದ್ರೆ ನೀವು ನನಗೆ 100% ಬೇಕು ಅಂದ್ರೆ ಅಷ್ಟೊಂದು ಸಿಗಲ್ಲ ನಿಮಗೆ, 70-80 ಆ ತರ ದೇವ್ರು ಏನು ಡಿಸೈಡ್ ಮಾಡ್ಕೊಡ್ತಾರೋ ಅಷ್ಟು ಮಾತ್ರ ನಿಮಗೆ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಯಾರಾದ್ರೂ ಬೇಬಿ ಬಾರ್ನ್ ಬಗ್ಗೆ ಕೇಳ್ತಾ ಇದ್ರೆ ಇಲ್ಲಿ ಸ್ವಲ್ಪ ನನಗೆ ನಾರ್ಮಲ್ ಬರ್ತ್ಗಿಂತ ಸ್ವಲ್ಪ ಇಂಜೆಕ್ಷನ್ ಎಲ್ಲ ಇನ್ವಾಲ್ವ್ ಆಗಿರೋದು, ಕಟ್ಸು, IVFಗಳು, ಪ್ರೊಸೀಜರ್ಗಳು, ನಾರ್ಮಲ್ ಡೆಲಿವರಿ ಕಾಣಿಸ್ತಾ ಇಲ್ಲ, C section ಎಲ್ಲ ಕಾಣಿಸ್ತಾ ಇದೆ. ಅಂಡ್ ಸ್ವಲ್ಪ ನೀವು ಹಾಸ್ಪಿಟಲ್ಗೆ ಓಡಾಡೋದು, ಸ್ಕ್ಯಾನ್ ಎಲ್ಲ ಮಾಡಿಸೋದು ಅದೆಲ್ಲ ಮಾಡ್ಬೇಕಾಗಿ ಬರ್ಬೋದು. ಸೊ ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಡಿಲೇ ಆಗುತ್ತೆ, ಬಟ್ ಡೆಫಿನೆಟ್ಲಿ ನಿಮಗೆ ಕೆಲ್ಸಗಳು ಹಾಗೆ ಆಗುತ್ತೆ. ಪ್ರಾಪರ್ಟಿ ಸಲುವಾಗ್ಲೂ ಅಷ್ಟೇ, ಯಾರಾದ್ರೂ ನೋಡ್ತಿದ್ರೆ ಡೆಫಿನೆಟ್ಲಿ ನಿಮ್ದು ಹಾಗೆ ಆಗುತ್ತೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ವಾಂಡ್ಸ್ ಬರ್ತಾ ಇದೆ. ಏನು ಬ್ಲಾಕೇಜಸ್ ಕಾಣಿಸ್ತಿಲ್ಲ ಗೈಸ್, because ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ ನಿಮ್ ಜೀವನದಲ್ಲಿ, ಬಟ್ ಅದು ನಿಮ್ಗೆ ಬರ್ತಾ ಇದೆ, ಸ್ವಲ್ಪ ಲೇಟ್ ಆಗಿ ಬರ್ತಿದೆ, ಅದು ಕಾಣಿಸ್ತಿದೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ವಾಂಡ್ಸ್ ಬಂದಿದೆ. ಇದು ನನ್ಗೊಂಥರ ಫೈರ್ ಅಲ್ಲಿ ಎನರ್ಜಿ, ಫೈರ್ ಎಲಿಮೆಂಟ್ ತೋರ್ಸತ್ತಲ್ಲ ಆ ತರ ಒಂದು ಆಕ್ಷನ್ ಕಾರ್ಡ್, ಅಂದ್ರೆ ಏನೋ ಒಂದು ಆಕ್ಷನ್ ಆಗ್ತಿರೋಂತೂ ಕಾಣಿಸ್ತಾ ಇದೆ. ಯಾವ್ದೋ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ, ಕೆರಿಯರ್ ಅಲ್ಲಿ ಆಗಿರ್ಬೋದು, ಯಾವ್ದೋ ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಐಡಿಯಾ ನಿಮಗಿರ್ಬೋದು ಇವಾಗ, ಸ್ವಲ್ಪ ನೀವು ಪ್ಯಾಷನೇಟ್ ಆಗಿರುವಂತ ಪರ್ಸನ್, ಸೊ ಅದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಸ್ವಲ್ಪ ಸ್ಪಿರಿಚುವಾಲಿಟಿಯಿಂದ ನಿಮ್ಗೆ ಹೆಲ್ಪ್ ಆಗ್ಬೋದು. ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ನಿಮ್ ಕೆಲಸ ಕಾರ್ಯಗಳು ನಿಂತೋಗಿರೋದು, ಬ್ಲಾಕ್ ಆಗಿರೋದು, ಅಥವಾ ಏನಾದ್ರೂ ಡಿಲೇ ಆಗ್ತಿದ್ರೆ ಸ್ಪಿರಿಚುಯಾಲಿಟಿ ಕಡೆಯಿಂದ ನಿಮ್ಗೆ ಹೆಲ್ಪ್ ಆಗೋದು ಕಾಣಿಸ್ತಾ ಇದೆ. ಅಥವಾ ಯಾರಾದ್ರೂ ಗುರುಗಳಿದ್ರೆ ಅವ್ರ ಕಡೆಯಿಂದ ಹೆಲ್ಪ್ ತಗೊಳ್ಬೋದು ನೀವು, ಅದರಿಂದ ನಿಮಗೆ ನಿಂತೋಗಿರೋ ಕೆಲಸಗಳಾಗತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಬ್ಲಾಕೇಜ್ ಆಗಿರುವಂತ ಕೆಲಸಗಳು ಸ್ವಲ್ಪ ಮೂವ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಟೆಂಪಲ್ಗೆ ಹೋಗೋ ಅವಶ್ಯಕತೆ ಇದೆ. ನೀವು ಎಲ್ಲಿಗಾದ್ರೂ ಹೋಗ್ಬೋದು. ನೀವು ಟೆಂಪಲ್ ನಂಬಿದ್ರೆ ದೇವಸ್ಥಾನಕ್ಕೆ ಹೋಗ್ಬೋದು, ಅಥವಾ ನೀವು ಚರ್ಚ್ಗಳಿಗೆ ಹೋಗೋದಾದ್ರೆ ಅಲ್ಲಿಗೆ ಹೋಗ್ಬೋದು. ನಿಮ್ಮ ಒಂದು ಧಾರ್ಮಿಕವಾಗಿ ಏನ್ ನೀವು ಅನುಸರಣೆ ಮಾಡ್ತೀರಾ ಅದನ್ನ ನೀವು ಮಾಡ್ಬೋದು. ಸೊ ಅದ್ರಿಂದ ನಿಮ್ಗೆ ಬ್ಲಾಕ್ ಆಗಿರುವಂತ ಕೆಲ್ಸಗಳು ಮತ್ತೆ ಮುಂದೆ ಸಾಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಅದ್ರಲ್ಲಿ ಮೂವ್ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಸಕ್ಸಸ್ ನಿಮ್ಗೆ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ತುಂಬಾ ಪಾಸಿಬಿಲಿಟೀಸು, ನ್ಯೂ ಬಿಗಿನಿಂಗ್ಸ್ ನಿಮ್ ಲೈಫ್ಗೆ ಬರ್ತಾ ಇದೆ. ಇಲ್ಲಿ ಕೆಲವೊಬ್ಬರಿಗೆ ಜಾಬ್ ಆಪರ್ಚುನಿಟೀಸ್ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಇದೊಂದು ಪಾಸಿಟಿವ್ ಕಾರ್ಡ್ ಗೈಸ್. ಯಾರಾದ್ರೂ ಜಾಬ್ ಸಲುವಾಗಿ, ಕೆರಿಯರ್ ಸಲುವಾಗಿ ನೋಡ್ತಾ ಇದ್ರೆ ಇದು ಬಿಗ್ಗೆಸ್ಟ್. ಅಂಡ್ ಸ್ವಲ್ಪ ನಿಮ್ಗೆ ಐಡಿಯಾಸ್ ಚೆನ್ನಾಗಿದೆ, ಬಟ್ ಅದನ್ನ ಕ್ರಿಯೇಟಿವ್ ಆಗಿ ನೀವು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯಾವ ತರ ಪ್ರೆಸೆಂಟ್ ಮಾಡ್ಬೇಕು ಕೆಲ್ಸದ ಟೈಮಲ್ಲಿ ಅದನ್ನ ಸ್ವಲ್ಪ ನೋಡ್ಕೊಂಡ್ರೆ ನಿಮಗೆ ಚೆನ್ನಾಗಾಗತ್ತೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಅಂಡ್ ಇದೊಂದು ಪ್ರಾಕ್ಟಿಕಲ್ ಕಾರ್ಡ್ ಆಗಿರೋದ್ರಿಂದ ನೀವೆಷ್ಟು ಕ್ರಿಯೇಟಿವ್ ಆಗಿರ್ತೀರೋ, ಎಷ್ಟು ಪ್ರಾಕ್ಟಿಕಲ್ ಆಗಿರ್ತೀರೋ ಅಷ್ಟು ಸಕ್ಸಸ್ ನಿಮಗೆ ಕಾಣಿಸುತ್ತೆ ಅಂತ ತೋರಿಸ್ತಾ ಇದೆ. ಅಷ್ಟು ಸಕ್ಸಸ್ ನಿಮ್ಗೆ ಸಿಗತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಸ್ವಲ್ಪ ನನಗೆ ಸೆಕ್ಸುವಲ್ ಎನರ್ಜಿನೂ ಕೂಡ ತೋರಿಸ್ತಾ ಇದೆ. ಕೆಲವೊಬ್ರು ತುಂಬಾ ಸೆಕ್ಸುವಲ್ ಅಡಿಕ್ಟ್ ಆಗಿರೋದು ಕೂಡ ಕಾಣಿಸ್ತಾ ಇದೆ ಇಲ್ಲಿ ನಂಗೆ. ಫ್ಯಾಮಿಲಿ ಲೈಫ್ ಕೂಡ ತೋರಿಸ್ತಾ ಇದೆ, ಚೆನ್ನಾಗಿರೋ ಫ್ಯಾಮಿಲಿ ಲೈಫ್ ತೋರಿಸ್ತಾ ಇದೆ. ಬಟ್ ಕೆಲವೊಂದ್ಸರಿ ನೀವೇನಾದ್ರೂ ರಿಲೇಶನ್ಶಿಪ್ ಸಲುವಾಗಿ ನೋಡ್ತಾ ಇದ್ರೆ ಆ ಒಂದು ಪರ್ಸನ್ ನಿಮ್ಗೆ ಸೆಕ್ಸುವಲಿ ಲೈಕ್ ಅಟ್ರಾಕ್ಟ್ ಆಗಿರೋದು ಕಾಣಿಸ್ತಾ ಇದೆ. ಅದರಿಂದಾಗಿ ನಿಮ್ ಜೊತೆ ಇದಾರೆ ಅಂತ ನಾನು ಹೇಳ್ಬೋದು. ಅದರ್ ದನ್ that ನಿಮಗೆ ಸ್ವಲ್ಪ ಸ್ಪಿರಿಚುಯಾಲಿಟಿ ಕಡೆ ಹೋದ್ರೆ ನಿಮ್ಮ ಕೆಲ್ಸಗಳು ಆಗತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. ಕೆಲಸ ಆಗತ್ತೆ, ಸ್ವಲ್ಪ ಡಿಲೇ ಆಗತ್ತೆ. ಸೆಕೆಂಡ್ ಕಾರ್ಡ್ ಅಲ್ಲಿ ಸ್ಪಿರಿಚುಯಾಲಿಟಿ ಕಡೆ ಹೋಗೋದ್ರಿಂದ ನಿಮ್ಮ ಕೆಲಸಗಳು ಡೆಫಿನೆಟ್ಲಿ ಆಗತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಇನ್ನು ಥರ್ಡ್ ಕಾರ್ಡ್ ಅಲ್ಲಿ ನೀವು ಚೆನ್ನಾಗಿ ಒಂದು ಪಾಸಿಟಿವ್ ಕಾರ್ಡ್ ತೋರಿಸ್ತಾ ಇದೆ ನಿಮ್ಗೆ. ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಸ್ವಲ್ಪ ಪಾಸಿಟಿವ್ ಆಗಿ ತೋರಿಸ್ತಾ ಇದೆ. ಮೇ ಬಿ ನೀವು ಒಂದು ಲೀಡರ್ಶಿಪ್ ಇರುವಂತ ಪರ್ಸನ್ ಆಗಿರ್ಬೋದು.
ಆ ಥರ ಒಂದು ಪರ್ಸ್ನಾಲಿಟಿ ಇರತ್ತಲ್ಲ, ಆ ಥರ ಪರ್ಸನ್. ನೀವೇನ್ ಎಫರ್ಟ್ ಹಾಕ್ತಿದ್ದೀರಲ್ಲ ಅದಕ್ಕೆ ರಿವಾರ್ಡ್ ಸಿಗ್ತಾ ಇದೆ. ಅಂದ್ರೆ ನೀವು ಪಡ್ತಿರುವಂತ ಕಷ್ಟಕ್ಕೆ ಇಲ್ಲಿ ನೀವು ಏನ್ ಅನ್ಕೊಂಡಿದ್ದೀರಾ, ನನಗೆ ಇದು ಸಿಗ್ತಾ ಇಲ್ಲ, ಸಿಗ್ಬೇಕಿತ್ತು, ಈ ಹಣ ಬರ್ಬೇಕಿತ್ತು, ಈ ಜಾಬ್ ಬರ್ಬೇಕಿತ್ತು, ಈ ಪೊಸಿಷನ್ ಬರ್ಬೇಕಿತ್ತು, ಅದು ನಿಮ್ಮ ಕಡೆ ಬರ್ತಾ ಇದೆ. ನೀವು ಸೆಲೆಬ್ರೇಟ್ ಮಾಡೋದು ಕಾಣಿಸ್ತಾ ಇದೆ ಇಲ್ಲಿ. ನಿಮ್ ಫ್ಯೂಚರ್ ತುಂಬಾ ಚೆನ್ನಾಗಿದೆ, ಬ್ರೈಟ್ ಫ್ಯೂಚರ್ ಕಾಣಿಸ್ತಾ ಇದೆ. ನೀವೇನ್ ಹಾರ್ಡ್ ವರ್ಕ್ ಮಾಡ್ತೀರಾ ಅದು ಪೇ ಆಫ್ ಆಗ್ತಾ ಇದೆ. ಯಾರಾದ್ರೂ ಸ್ಟಡಿ ಸಲುವಾಗಿ ಅಥವಾ ರಿಸಲ್ಟ್ ಸಲುವಾಗಿ ನೋಡ್ತಾ ಇದ್ರೆ ಡೆಫಿನೆಟ್ಲಿ ನಿಮ್ಗೆ ಸೀಟ್ ಸಿಗೋದು ಅಥವಾ ಏನೇ ಒಂದು ಕ್ವಶನ್ ಇದ್ರೂ ಕೂಡ ಅದಕ್ಕೆ ಬಿಗ್ ಎಸ್ ವಿಕ್ಟ್ರಿ ನಿಮ್ ಕಡೆ ಅಂತ ತೋರಿಸ್ತಾ ಇದೆ ಇಲ್ಲಿ. ಯಾವ್ದೋ ಒಂದು ಡೀಲ್ ಕ್ಲೋಸ್ ಆಗಿದೆ ಆಸ್ ಪರ್ your favour. ನಿಮ್ಗೆ ಯಾವ್ದೋ ಒಂದು ಡೀಲ್ ಬರ್ತಾ ಇದೆ, ಸೊ ಅದು ಕ್ಲೋಸ್ ಆಗ್ತಿದೆ. <laughs> ಬಿಸ್ನೆಸ್ ಸಲುವಾಗಿ ಯಾರಾದ್ರೂ ನೋಡ್ತಿದ್ರೆ ನಿಮ್ಮ ಪರವಾಗಿ ಆ ಡೀಲ್ ಆಗತ್ತೆ, ಕೆಲಸ ಕುದ್ರತ್ತೆ ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ಅಪ್ರಿಸಿಯೇಷನ್ ಅಂದ್ರೆ ಜನ ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ, ಹ್ಯಾಪಿ ಮೂಮೆಂಟ್ ಬರ್ತಾ ಇದೆ. ರಿಲೇಶನ್ಶಿಪ್ ಕೂಡ ಚೆನ್ನಾಗಿದೆ. ರಿಲೇಶನ್ಶಿಪ್ ಅಲ್ಲಿ ನೀವು ಏನೇ ಡಿಫಿಕಲ್ಟೀಸ್ ಬಂದ್ರು ಓವರ್ಕಮ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಕೆರಿಯರ್ ಅಂತೂ ಬ್ಯೂಟಿಫುಲ್ ಆಗಿದೆ ಗೈಸ್. ಸ್ಪಿರಿಚುವಲಿ ನೀವು ಪ್ರೇ ಮಾಡಿ. ಅಂಡ್ ಸ್ವಲ್ಪ ಡಿಲೇ ಆಗ್ತಾ ಇದೆ, ಬಟ್ ಬ್ಯೂಟಿಫುಲ್ ಆಗಿದೆ, ಬ್ಯೂಟಿಫುಲ್ ಆಗಿದೆ ನಿಮ್ಮ ಲೈಫಲ್ಲಿ. ಈ ಮೂರ್ ಕಾರ್ಡಲ್ಲೂ ನನ್ಗೆ ಯಾವ ಬ್ಲಾಕೇಜಸ್ ಕಾಣಿಸ್ತಾ ಇಲ್ಲ, ಡಿಲೇ ಕಾಣಿಸ್ತಾ ಇದೆ. ಸ್ವಲ್ಪ ದೇವರಿಗೆ ಪ್ರೇಯರ್ ಮಾಡಿ ಅಂಡ್ ಸ್ವಲ್ಪ ಜಿಮ್ಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿ, because ಅಲ್ಲಿರುವಂತ ಇನ್ಸ್ಟ್ರೂಮೆಂಟ್ಗಳನ್ನ ಮುಟ್ಟೋದ್ರಿಂದ ನಿಮ್ಮ ಬಾಡಿಯಲ್ಲಿ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗಿ ಅದರಿಂದ ಎಷ್ಟೋ ನಿಂತೋಗಿರೋಂಥ ಕೆಲಸಗಳು ನಿಮಗೆ ಆಗೋದು ಕಾಣಿಸ್ತಾ ಇದೆ ಇಲ್ಲಿ. ದಯವಿಟ್ಟು ಹಳದಿನ ಹಣೆಗಿಟ್ಕೊಳ್ಳಿ, ಮತ್ತೆ ಹನುಮಂತ ಸ್ವಾಮಿಗಳು, ಆಂಜನೇಯ ಸ್ವಾಮಿ ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಾ ಇರಿ. ಅಲ್ಲಿರೋಂಥ ಒಂದು ವೈಬ್ರೇಷನ್ನ ಅಟ್ರಾಕ್ಟ್ ಮಾಡ್ಕೊಳ್ಳಿ, ಪಾಸಿಟಿವ್ ಎನರ್ಜಿನ ತಗೊಳ್ಳಿ. ದೇವಸ್ಥಾನಕ್ಕೆ ಹೋಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಎದ್ದು ಬನ್ನಿ. ಅಲ್ಲಿ ಏನೇನ್ ತಿಲ್ಕ ಎಲ್ಲ ಸಿಗುತ್ತೆ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಮನೇಲಿ ಇಟ್ಕೊಂಡು ಅದನ್ನ ಹಣೆಗೆ ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ಡೆಫಿನೆಟ್ಲಿ ನಿಮ್ಮ ಕೆಲಸಗಳು ಬ್ಲಾಕ್ ಆಗಿರೋದು ಇಲ್ಲಿ ಮತ್ತೆ ಮುಂದೆ ಅದು ಆಗತ್ತೆ, ಮುಂದೆ ಡೆಫಿನೆಟ್ಲಿ ಆಗತ್ತೆ, ಆಗಲ್ಲ ಅಂತ ಹೇಳ್ತಾನೆ ಇಲ್ಲ ಇಲ್ಲಿ ಯಾವ ಕಾರ್ಡ್ಸು. ಡೆಫಿನೆಟ್ಲಿ ಆಗತ್ತೆ. ನಿಮಗೆ ಸ್ವಲ್ಪ ಪೇಷನ್ಸ್ ಇರಬೇಕು, ಯಾಕೆಂದ್ರೆ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದೆ. ದೇವರ ಮೊರೆ ಹೋದ್ರೆ ಸ್ವಲ್ಪ ಕಾರ್ಯಗಳು ಬೇಗ ಆಗ್ಬೋದು, ಅದು ತೋರಿಸ್ತಾ ಇದೆ ಇಲ್ಲಿ. ಇನ್ನು ಫೋರ್ತ್ ಕಾರ್ಡ್ ಬಂದು ನೈಟ್ ಆಫ್ ಕಪ್ಸ್ ತೋರಿಸ್ತಾ ಇದೆ. ಕಪ್ಸ್ ಬಂದು ಒಂದು ಆಕ್ಷನ್ ತಗೊಳಕ್ ಹೇಳ್ತಾ ಇದೆ. ಏನೋ ಆಕ್ಷನ್ ತಗೊಂಡ್ಬಿಟ್ಟು ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ಆದ್ರೆ ನೀವೇನ್ ಆಕ್ಷನ್ ತಗೊಳ್ತೀರಲ್ಲ ಅದು ಪ್ರಾಪರ್ ಆಗಿರ್ಲಿ ಅಂತ ಹೇಳಿ ಹೇಳ್ತಾ ಇದೆ. ಏನೇನೋ ಡಿಸಿಷನ್ ತಗೊಳ್ಬೇಡಿ, ಏನೇನೋ ಮಾಡಕ್ ಹೋಗ್ಬೇಡಿ. ಏನ್ ಮಾಡ್ತೀರಾ ಅದನ್ನ ಕರೆಕ್ಟ್ ಆಗಿ ಡಿಸೈಡ್ ಮಾಡ್ಬಿಟ್ಟು ಪ್ರಾಪರ್ ಆಗಿ ಆಕ್ಷನ್ ತಗೊಂಡು ಸ್ಟಾರ್ಟ್ ಡೂಯಿಂಗ್ ಸಮಥಿಂಗ್ ಅಂತ ಹೇಳ್ತಾ ಇದೆ.
ಡೆಫಿನೆಟ್ಲಿ ನಿಮ್ಮ ಗೋಲನ್ನ ರೀಚ್ ಆಗ್ತೀರಾ. ತುಂಬಾ ಆಸ್ಪಿಷಿಯಸ್ ಕಾರ್ಡ್ ಇದು, ತುಂಬಾ ಏನೋ ಒಂಥರ ಪ್ಯೂರ್ ಆಗಿರುವಂತ ಕಾರ್ಡ್ ಇದು. ಬೇರೆ ಕಡೆ ಡಿಫ್ರೆಂಟ್ ಕಂಪನೀಸ್ಗಳಿಗೆ ಜಾಬ್ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜನ ಡಿಫ್ರೆಂಟ್ ಕಂಟ್ರೀಸ್ಗಳಿಗೆ ಟ್ರೈ ಮಾಡ್ತಿದ್ದೀರಾ ಅಂತ ಅನಿಸ್ತಾ ಇದೆ. ಸೊ ಅದು ಕೂಡ ಬಿಗ್ ಎಸ್ ತೋರಿಸ್ತಾ ಇದೆ ಇಲ್ಲಿ. I think ನೀವು ತುಂಬಾ ಟ್ರಾವೆಲ್ ಮಾಡೋದಕ್ಕೆ ತುಂಬಾ ಇಷ್ಟಪಡ್ತೀರಾ ಅಂತ ಅನ್ನಿಸ್ತಾ ಇದೆ. ಯಾರಾದ್ರೂ ಎಮಿಗ್ರೇಷನ್ಗೆಲ್ಲ ಟ್ರೈ ಮಾಡ್ತಾ ಇದ್ರೆ ಬೇರೆ ಕಂಟ್ರಿಗೆ ಹೋಗೋಕೆ ಡೆಫಿನೆಟ್ಲಿ ಆಗತ್ತೆ ನಿಮಗೆ. ಬಿಗ್ ಎಸ್ ಅಂತ ತೋರಿಸ್ತಾ ಇದೆ. ನೀವು ತುಂಬಾ ಕ್ರಿಯೇಟಿವ್ ಆಗಿರುವಂತ ಪರ್ಸನ್. ನೀವು ನಿಮ್ಮ ಸ್ಟೈಲಲ್ಲೇ ಕೆಲಸ ಮಾಡೋದಕ್ಕೆ ಇಷ್ಟಪಡುವಂತ ಒಂದು ಪರ್ಸನ್ ಅದು ಕೂಡ ತೋರಿಸ್ತಾ ಇದೆ. ಸಮ್ಟೈಮ್ಸ್ ಏನಾಗತ್ತೆ ಅಂದ್ರೆ, ನೀವು ಕೆಲಸನ ಮಾಡ್ತೀರಾ, ಬಟ್ ತುಂಬಾ ಕ್ವಿಕ್ ಆಗಿ ಮಾಡ್ಬಿಡ್ತೀರಾ, ಯೋಚನೆ ಮಾಡಲ್ಲ. ಅದು ಸ್ವಲ್ಪ ಟೈಮು ಪ್ರಾಬ್ಲಮೆಟಿಕ್ ಆಗ್ಬೋದು ನಿಮ್ಗೆ. ಅದರ್ ದನ್ that ನಿಮ್ಮ ಒಂದು ಎನರ್ಜಿ ಚೆನ್ನಾಗಿದೆ. ನಿಮಗೆಲ್ಲ ಎಸ್ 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 ಅಂತಾನೆ ತೋರಿಸ್ತಾ ಇದೆ. It's a very big yes. ನೀವು ಪ್ರಾಪರ್ ಆಗಿ ಆಕ್ಷನ್ ತಗೊಂಡು ಪ್ರಾಪರ್ ಆಗಿ ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಕೆಲಸ ಇಲ್ಲಿ ಆಗೋದು ತೋರಿಸ್ತಾ ಇದೆ. ಆಫ್ ಪೆಂಟಿಕಲ್ಸ್ ಅಲ್ಲ, ಬೇಸಿಕಲಿ ನಿಮಗೆ ಯಾವ ತರ ಎನರ್ಜಿ ಇದೆ ಅಂತ ಹೇಳಿದ್ರೆ, ಒಂದು ಹೆವೆನ್ ಅರ್ತಿಗೆ ತಗೊಂಡ್ ಬರೋಷ್ಟು ಎನರ್ಜಿ ಕೆಪಾಸಿಟಿ ನಿಮ್ಗೆ ಇದೆ. ಆ ತರ ಒಂದು ವರ್ಕ್ ನೀವು ವರ್ಕ್ ಮಾಡಿಲ್ಲ ಅಂದ್ರೆ ನಿಮ್ ಕೈಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವೇನ್ ವರ್ಕ್ ಮಾಡ್ತಿದ್ದೀರಾ ಅದನ್ನ keep doing the same work. ಅಂದ್ರೆ ನೀವೇನು ಕೆಲಸ ಮಾಡ್ತಿದ್ದೀರಲ್ಲ ಅದನ್ನ, ಅದ್ರಲ್ಲಿ ನೀವು ಸಕ್ಸಸ್ ಆಗ್ಬೇಕಂದ್ರೆ ನೀವು ಸ್ಟಾಪ್ ಮಾಡಂಗಿಲ್ಲ. ಸೊ ನೀವು ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ಕೊಂತ ಹೋಗ್ಬೇಕು, ಬ್ರೇಕ್ ತಗೊಳ್ಬೇಡಿ. ಕೀಪ್ ಫೋಕಸ್. ಫೋಕಸ್ ಮಾಡ್ಕೊಂಡು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಟ್ಕೊಂಡು ಕೆಲಸ ಮಾಡ್ಕೊಂತ ಹೋದ್ರೆ ಡೆಫಿನೆಟ್ಲಿ ನೀವೇನ್ ಅನ್ಕೊಂಡಿದ್ದೀರಾ ಆ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗತ್ತೆ. ಸ್ವಲ್ಪ ಫೋಕಸ್ ಆಗಿರಿ, ಗೋಲ್ ಓರಿಯೆಂಟೆಡ್ ಆಗಿ ಕೆಲಸ ಮಾಡಿ, ಗುರಿ ಇಟ್ಕೊಂಡು ಕೆಲಸ ಮಾಡಿ. ಮೇ ಬಿ ನೀವು ಯಾವುದೋ ಒಂದು ಪ್ರಾಜೆಕ್ಟ್ ಅಲ್ಲಿ ಇನ್ವಾಲ್ವ್ ಆಗಿ ಕೆಲಸ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಅದು ಡೆಫಿನೆಟ್ಲಿ ನೀವೆಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಆ ಪ್ರಾಜೆಕ್ಟ್ ಅಲ್ಲಿ ಅಷ್ಟು ನಿಮಗೆ ಪೇ ಆಫ್ ಕೂಡ ಸಿಗತ್ತೆ, ನಿಮಗೆ ಪೇ ಕೂಡ ಸಿಗತ್ತೆ. ಆಟೋಮೆಟಿಕ್ ಆಗಿ ನಿಮಗೆ ಅದರಿಂದ ಮನಿ ಬರೋದು ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ನೀವು ಯಾವ ತರ ಇವಾಗ ವರ್ಕ್ ಮಾಡ್ತಿದ್ದೀರಾ ಅಂದ್ರೆ ಸ್ವಲ್ಪನೂ ಟೈಮೇ ತಗೊಳ್ದಲೆ, ಪಾರ್ಟಿ ಗೀಟಿ ಏನು ಅಟೆಂಡ್ ಮಾಡ್ದಲೆ, ಒಂಥರ ಪಾರ್ಟಿ ಪರ್ಸನ್ ಅಲ್ಲ ನೀವು. ಸುಮ್ಮನೆ ಗೋಲ್ ಓರಿಯೆಂಟೆಡ್ ಅಂದ್ರೆ ವರ್ಕ್ ಓರಿಯೆಂಟೆಡ್, ತುಂಬಾ ವರ್ಕ್ ಮಾಡುವಂತ ಪರ್ಸನ್ ನೀವು ಅಂತ ಅನ್ಸುತ್ತೆ. ತುಂಬಾನೇ ಜಾಸ್ತಿ ಫೋಕಸ್ಡ್ ಆಗಿ ವರ್ಕ್ ಮಾಡ್ತಿದ್ದೀರಾ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ. ಮತ್ತೆ ನೀವು ಏನಾದ್ರೂ ಅನ್ಕೊಂಡು ಕೆಲಸ ಮಾಡ್ತಾ ಇದ್ರೆ ನಿಮಗೆ ಆ ಕೆಲಸದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ರೆ ಅದನ್ನ ಕ್ವಿಟ್ ಮಾಡ್ಬಿಟ್ಟು ಮತ್ತೆ ಕೆಲಸನ ಸ್ಟಾರ್ಟ್ ಮಾಡುವಂತ ತೋರಿಸ್ತಾ ಇದೆ ಇಲ್ಲಿ. ಈ ಪರ್ಸನ್ ಕೆಲಸ ಮಾಡ್ತಿದ್ದಾರೆ. ಅವ್ರು ಏನೇನ್ ಕೆಲಸ ಮಾಡ್ತಿದ್ದಾರೆ ಆ ಕೆಲಸನ ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ. ಆಮೇಲೆ ಒಂದ್ ಕಾಯಿನ್ ನ ಅವರು ಕೆಳಗಡೆ ಕೂಡ ಹಾಕಿದ್ದಾರೆ. ಸೊ ಅದು ಯಾವ ಸಿಂಬಲ್ ಅಂದ್ರೆ, ಅವರು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಆ ವರ್ಕಿಂದ. ಸೊ ಅದಕ್ಕೋಸ್ಕರ ಆ ವರ್ಕ್ ನ ಸ್ಯಾಕ್ರಿಫೈಸ್ ಮಾಡಿ ಮಾಡಿರುವಂತ ಒಳ್ಳೆ ಕೆಲಸನ ಡಿಸ್ಪ್ಲೇ ಮಾಡ್ಕೊಂಡು ಮತ್ತೆ ವರ್ಕ್ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆ ಒಂದು ಎನರ್ಜಿ ಕಾಣಿಸ್ತಾ ಇದೆ. ನಿಮ್ಗೆ ಏನಾದ್ರೂ ಇಷ್ಟ ಆಗಿಲ್ಲ ಅಂದ್ರೆ ಅದನ್ನ you are ready to quit. ಮತ್ತೆ ನೀವೇನ್ ವರ್ಕ್ ಮಾಡ್ತಿದ್ರಲ್ಲ ಚೆನ್ನಾಗಿ ಅದನ್ನ ಡಿಸ್ಪ್ಲೇ ಮಾಡ್ಕೊಂಡು ವರ್ಕ್ ಮಾಡೋದಕ್ಕೆ ಇಷ್ಟಪಡ್ತೀರಾ. ನಿಮಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದ್ರೆ ಅದನ್ನ ನೀವು ಕ್ವಿಟ್ ಮಾಡೋದಕ್ಕೂ ರೆಡಿ ಇದ್ದೀರಾ. ಮತ್ತೆ ಫೋಕಸ್ಡ್ ಆಗಿ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ಅದಕ್ಕೂ ಕೂಡ ರೆಡಿ ಇದ್ದೀರಾ. ತುಂಬಾ ಎನರ್ಜಿ ಚೆನ್ನಾಗಿದೆ. Because ಈ ತರ ಎನರ್ಜಿ ವರ್ಕ್ ಮಾಡೋ ಜಾಗದಲ್ಲಿ ನೀವು ಅಂದ್ರೆ ಒಂದು ವರ್ಕಿಂಗ್ ಪರ್ಸನ್ ಆಗಿ ಈ ತರ ಎನರ್ಜಿ ಇದ್ರೆ ಡೆಫಿನೆಟ್ಲಿ ಅದು ತುಂಬಾನೇ ಪಾಸಿಟಿವ್ ಎನರ್ಜಿ. ನಿಮಗೆ ಬೇಸಿಕಲಿ ಒಂದು ಹೆವೆನ್ ನ ಅರ್ತ್ಗೆ ತಗೊಂಡ್ಬರುವಂತ ಕೆಪಾಸಿಟಿ ಇದೆ. ಆ ತರ ಪರ್ಸನಾಲಿಟಿ ತೋರಿಸ್ತಾ ಇದೆ ನಂಗಿಲ್ಲಿ. ಡೆಫಿನೆಟ್ಲಿ ನೀವು ಸಕ್ಸಸ್ ಆಗ್ತೀರಾ. ನಿಮ್ ಜೀವನದಲ್ಲಿ ಯಾವ ಬ್ಲಾಕೇಜಸ್ ಕಾಣಿಸ್ತಿಲ್ಲ. ಥಿಂಗ್ಸ್ ಸ್ವಲ್ಪ ಡಿಲೇ ಆಗ್ತಿದೆ, ಅಷ್ಟು ಬಿಟ್ರೆ ನನಗೆ ಬೇರೆ ಏನು ಬ್ಲಾಕೇಜಸ್ ಕಾಣಿಸ್ತಾ ಇಲ್ಲ. ಅಂಡ್ ತುಂಬಾ ಚೆನ್ನಾಗಿದೆ ಎನರ್ಜಿ ನಿಮ್ದು. ಅಂಡ್ ನೀವು ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತೀರಾ ಅಷ್ಟು ಸಕ್ಸಸ್ ನಿಮ್ಗೆ ಸಿಗುತ್ತೆ. ಸ್ವಲ್ಪ ದೇವರ ಆಶೀರ್ವಾದನೂ ಬೇಕು. ನೀವು ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ದೇವ್ರ ಕಡೆ ಜ್ಞಾನ ಕೊಡ್ದೇನೆ ಮರ್ತು ಬಿಡ್ಬೇಡಿ. ಅಟ್ಲೀಸ್ಟ್ ಒಂದು ದೀಪನಾದ್ರೂ ಹಚ್ಚಿ ನಮಸ್ಕಾರನಾದ್ರೂ ಮಾಡಿ ಸ್ವಲ್ಪ. ಸೊ ಅದರಿಂದ ನಿಮಗೆ ಎಷ್ಟೋ ಬ್ಲಾಕೇಜಸ್ಗಳು ಕೂಡ ಕ್ಲಿಯರ್ ಆಗ್ಬೋದು. ಸೊ ಕೆರಿಯರು, ಎಮಿಗ್ರೇಷನ್, ಬೇರೆ ಕಂಟ್ರಿಗೆ ಹೋಗೋದು ಎಲ್ಲದು ಬಿಗ್ ಎಸ್ ಅಂತ ತೋರಿಸ್ತಾ ಇದೆ. ಸ್ವಲ್ಪ ಡಿಲೇ ಆಗ್ಬೋದು, ಬಟ್ ಡೆಫಿನೆಟ್ಲಿ ಆಗುತ್ತೆ. ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಅಂಡ್ ಹೋಪ್ಫುಲಿ ರೀಡಿಂಗ್ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಹೇಳಿ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಭಾವಿಸ್ತಾ ಇದ್ದೀನಿ.
ನಿಮ್ಮ ಸಬ್ ನಂಗೆ ತುಂಬಾನೇ ಇಂಪಾರ್ಟೆಂಟ್. ಅದು ನೀವು ಕೊಡುವಂತ ಆಶೀರ್ವಾದ. ಯಾರೆಲ್ಲ ಕಮೆಂಟ್ಸ್ ಮಾಡ್ತಿದ್ದೀರಾ ನಾನು ಓದ್ತಾ ಇದ್ದೀನಿ ಅಂಡ್ ಅವ್ರಿಗೆ ರಿಪ್ಲೈ ಕೂಡ ಮಾಡ್ತಿದ್ದೀನಿ. ತುಂಬಾನೇ ಖುಷಿ ಆಗ್ತಿದೆ, ನಿಮ್ಮ ಒಂದು ರೆಸೊನೇಟ್ ಆಗ್ತಿದೆ, 100% ಟ್ರೂ, ಎಸ್ ಅಕ್ಕ ಅಂತ ಎಲ್ಲ ಮಾಡ್ತಿದ್ದೀರಾ. ತುಂಬಾ ಖುಷಿ ಆಗ್ತಿದೆ. ನಿಮಗೆ ರೆಸೊನೇಟ್ ಆದ್ರೆ ನಂಗೆ ಬಹಳ ಸಂತೋಷ ಆಗುತ್ತೆ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ನೋಡಿ ಅಂಡ್ ಎಂಜಾಯ್ ಮಾಡಿ. ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ಒಂದು ಡಿಫ್ರೆಂಟ್ ಟಾಪಿಕ್ ಜೊತೆ, ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗೋಣ. ನಿಮಗೆ ಯಾವ್ದಾದ್ರು ಟಾಪಿಕ್ ಬಗ್ಗೆ ರೀಡಿಂಗ್ ಮಾಡಬೇಕು ಅಂದ್ರೆ ಅದನ್ನ ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ, ಸೊ that ನಾನು ಅದ್ರ ಸಲುವಾಗಿ ವರ್ಕ್ ಮಾಡಿ ಮತ್ತೆ ಅದನ್ನ ಮಾಡ್ತೀನಿ, ವ್ಲಾಗ್ ಮಾಡ್ಬಿಟ್ಟು ಹಾಕ್ತೀನಿ. Thank you ಈ ವ್ಲಾಗ್ ನೋಡೋದಕ್ಕೆ ಧನ್ಯವಾದಗಳು.